ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. 1000 ಮಂದಿ ಅಂತಃಪುರದ ಚೇಟಿಯರು, ಎಲ್ಲರೂ ಯುವತಿಯರು, ಸುಂದರಿಯರು, ಪೀತಾಂಬರಗಳನ್ನುಟ್ಟು ಆಭರಣಗಳಿಂದ ಭೂಷಿತರಾದ ಇವರು 64 ಕಲೆಗಳಲ್ಲಿ ಪರಿಣತರು, ಸಂಗೀತ ನೃತ್ಯಗಳಲ್ಲಿ ಪ್ರತಿಭಾವಂತರು. ನಾನು ಅವರನ್ನು ಪಣಕ್ಕೆ ಒಡ್ಡುತ್ತಿದ್ದೇನೆ ಎಂದ ಯುಧಿಷ್ಠಿರ. ಯುಧಿಷ್ಠಿರನನ್ನು ಸೋಲಿಸುವ ದೃಢ ಸಂಕಲ್ಪ ಮಾಡಿದ್ದ ಶಕುನಿ ಆಟದಲ್ಲಿ ಮೇಲುಗೈ ಸಾಧಿಸಿದನು. ಪ್ರತಿ ಸಲ ದಾಳ ಉರುಳಿಸುವಾಗಲೂ 9, 10 ಎಂದು ಕೂಗುತ್ತಿದ್ದನು. ದಾಳಗಳು ಅವನ ಪರ ಇದ್ದಂತೆ ಕೇಳಿದ ಗರಗಳನ್ನೇ ಕೊಡುತ್ತಿದ್ದವು. ಯುಧಿಷ್ಠಿರನಿಗೆ ನಿರಾಶೆಯಾಯಿತು. ನಾನು ಗೆದ್ದೆ ಎಂಬ ಶಕುನಿಯ ಉದ್ಗಾರ ಗಾಳಿಯನ್ನು ತುಂಬಿತು. ಯುಧಿಷ್ಠಿರ ಒಂದೊಂದಾಗಿ ತನ್ನ ಅಮೂಲ್ಯ ಸಂಪತ್ತನ್ನು ಕಳೆದುಕೊಂಡಿದ್ದ. ಅವನು ಇನ್ನೂ ಏನೆಲ್ಲವನ್ನು ಪಣಕ್ಕಿಡಬಹುದು ಎಂದು ತನ್ನ ಸ್ವಾಮ್ಯವನ್ನೆಲ್ಲ ನೆನಪಿಸಿಕೊಂಡ. ನನ್ನಲ್ಲಿ ಅತಿಥಿ ಸತ್ಕಾರಕ್ಕೆಂದು ನೇಮಿಸಿರುವ 1000 ಮಂದಿ ವಿಧೇಯ ಸೇವಕರಿದ್ದಾರೆ. ಅವರು ತರುಣರು, ಸಜ್ಜನರು, ಸ್ವಾಮಿನಿಷ್ಠರು, ಹಗಲು ರಾತ್ರಿ ಅತಿಥಿಗಳ ಸೇವೆ ಮಾಡುವವರು. ಈಗ ನಾನು ಆ 1000 ಮಂದಿಯನ್ನು ಪಣಕ್ಕೊಡ್ಡುತ್ತಿರುವೆ ಎಂದು ಘೋಷಿಸಿದ ಯುಧಿಷ್ಠಿರ. ಮತ್ತೆ ದಾಳಗಳು ಉರುಳಿದವು. ನಾನು ಗೆದ್ದೆ ಎಂಬ ಶಕುನಿಯ ಮಾತುಗಳು ಸಭಾಂಗಣದಲ್ಲಿ ಪ್ರತಿಧ್ವನಿಗೈದವು. ಸೌಬಲ, ನನ್ನ ಹತ್ತಿರ 1000 ಮದಗಜಗಳಿವೆ. ಬಂಗಾರದ ಒಡ್ಯಾಣ ತೊಟ್ಟ ಆನೆಗಳು, ಒಳ್ಳೆ ತರಬೇತಿ ಪಡೆದವು. ರಣರಂಗದಲ್ಲಿ ಗೊಂದಲ ಕೋಲಾಹಲಗಳನ್ನು ಲೆಕ್ಕಿಸದೆ ಮುನ್ನುಗ್ಗಿ ಶತ್ರುಗಳನ್ನು ಸದೆ ಬಡಿಯುವಂಥ ಸಲಗಗಳು, ಕಪ್ಪು ಮೋಡದ ಘನಾಕೃತಿಗಳಂಥವು. ಒಂದೊಂದು ಸಲಗಕ್ಕೂ 8 ಹೆಣ್ಣಾನೆಗಳಿವೆ. ಅವೆಲ್ಲವನ್ನು ನಾನು ಪಣಕ್ಕೆ ಒಡ್ಡುತ್ತಿದ್ದೇನೆ ಎಂದು ಯುಧಿಷ್ಠಿರ ಗಜಪಡೆಯನ್ನೇ ಪಣಕ್ಕಿಟ್ಟನು. ಈ ಆನೆಗಳು ನಮ್ಮ ವಶಕ್ಕೆ ಬಂದಂತೆಯೇ ಎಂದು ಶಕುನಿ ದಾಳ ಉರುಳಿಸಿದನು. ಕೆಲವು ನಿಮಿಷಗಳು ಕಳೆದವು. ಶಕುನಿ ಅವುಗಳೆಲ್ಲವನ್ನು ಗೆದ್ದಿದ್ದ. ವಿಧಿನಿಶ್ಚಿತ ದ್ಯೂತವು ಮುಂದುವರಿಯಿತು. ಶಕುನಿಯು ವಂಚನೆ ಮಾಡುತ್ತಲೇ ಹೋದನು. ಈ ಆಟದಲ್ಲಿ ಚಿತ್ರರಥನು ಅರ್ಜುನನಿಗೆ ಉಡುಗೊರೆಯಾಗಿ ನೀಡಿದ್ದ 10,000 ರಥಗಳು, 40,000 ಕುದುರೆಗಳು, ಇಂದ್ರಪ್ರಸ್ಥದಿಂದ ಅವನೊಡನೆ ಬಂದಿದ್ದ ಚದುರಂಗ ಸೈನ್ಯ, ಮಣಗಟ್ಟಲೆ ಬಂಗಾರ, ವಜ್ರವೈಡೂರ್ಯ, ಅಂತಃಪುರದ 10,000 ದಾಸಿಯರು, ಕಿಂಕರರು ಎಲ್ಲವೂ ಕೌರವನ ವಶವಾಯಿತು. ಇದನ್ನು ಕಂಡು ವಿದುರನು ಕೋಪಗೊಂಡು, ಜೂಜನ್ನು ಇಲ್ಲಿಗೆ ಸಾಕು ಮಾಡಬಾರದೆ?
ಇದನ್ನು ಆಡಲೇಬೇಕೆಂಬ ನಿರ್ಬಂಧವೇನು ಎಂದು ಕಳವಳಿಸುತ್ತಾ ಧೃತರಾಷ್ಟ್ರನಿಗೆ ಹೇಳಿದನು. ಮಹಾರಾಜ, ನನ್ನ ಮಾತನ್ನು ಕೇಳು. ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ಸಾಯುತ್ತಿರುವ ರೋಗಿಗೆ ಔಷಧವು ರುಚಿಸದಂತೆ. ಆದರೆ ಹೇಳಬೇಕಾದ್ದು ನನ್ನ ಕರ್ತವ್ಯ. ದುರ್ಯೋಧನ ಹುಟ್ಟಿದಾಗ ನರಿಗಳು ಓಡಿಡುವಂತೆ ಅತ್ತದ್ದು ನಿನಗೆ ನೆನಪಿದೆಯಲ್ಲವೇ? ಆಗ ಇಂಥ ಅಪಶಕುನಗಳನ್ನು ಬಲ್ಲವರು ಇವನು ಕುರುವಂಶಕ್ಕೆ ವಿನಾಶಕಾರಿಯಾಗಲಿದ್ದಾನೆ ಎಂದು ಹೇಳಿದ್ದರು. ಭರತವಂಶವನ್ನು ನಾಶ ಮಾಡಲೆಂದೇ ಅವನು ಹುಟ್ಟಿದ್ದಾನೆಂಬುದು ನಮಗೆಲ್ಲರಿಗೂ ಗೊತ್ತು. ಅವನು ನಿಮ್ಮೆಲ್ಲರಿಗೂ ಮೃತ್ಯುಪ್ರಾಯನಾಗಿದ್ದಾನೆ, ಅದರಲ್ಲಿ ಸಂಶಯವಿಲ್ಲ. ಧೃತರಾಷ್ಟ್ರ ಮಹಾರಾಜ, ಶುಕ್ರನೀತಿಯ ಒಂದು ಶ್ಲೋಕವನ್ನು ನಿಮಗೆ ನೆನಪಿಸಲಿಚ್ಛಿಸುತ್ತೇನೆ. ಅದು ನಿಮ್ಮ ದುರ್ದೆಸೆ ದುಸ್ಥಿತಿಗಳನ್ನು ಚೆನ್ನಾಗಿ ವಿವರಿಸುತ್ತದೆ. ಪ್ರಪಾತದ ಅಂಚಿನಲ್ಲಿ ಕೆಲವು ಮರಗಳಿವೆ. ಆ ಮರಗಳ ಮೇಲಣ ಕೊಂಬೆಗಳಲ್ಲಿ ಜೇನುಗೂಡುಗಳಿವೆ. ಜೇನಿನ ಆಸೆಯಿಂದ ಒಬ್ಬ ತಾನು ಎದುರಿಸಲಿರುವ ಅಪಾಯದ ಬಗ್ಗೆ ಲೆಕ್ಕಿಸದೆ ಮರದ ತುದಿಯವರೆಗೂ ಹತ್ತುತ್ತಾನೆ. ಕಾಲು ಜಾರಿ ಕಣಿವೆಗೆ ಬೀಳುತ್ತಾನೆ. ನಿನ್ನ ವಿವೇಕ ಇದೇ ಬಗೆಯದಾಗಿದೆ. ಯಶಸ್ಸಿನ ಅಮಲು ತಲೆಗೇರಿದ ದುರ್ಯೋಧನನಿಗೆ ಈ ಅಮಲಿನಲ್ಲಿ ದುರ್ಯೋಧನ ಅಸಾಧ್ಯವಾದದ್ದನ್ನೆಲ್ಲ ಸಾಧಿಸುವೆ ಎಂಬ ಹುಂಬತನದಿಂದ ಮುಳುಗಿಹೋಗುತ್ತಿರುವನು. ಪಾಂಡವರೊಂದಿಗೆ ಶತ್ರುತ್ವ ಮರಣಕ್ಕೆ ತೆರೆದ ಬಾಗಿಲು ಎಂಬುದು ಅವನಿಗೆ ತಿಳಿಯದು. ಮಹಾರಾಜ, ಈ ಮನುಷ್ಯನಿಗೆ ಛೀಮಾರಿ ಹಾಕುವುದು ಉತ್ತಮ. ದೊರೆ ಅಸಮಂಜಸ. ಒಮ್ಮೆ ತನ್ನ ಮಗನಿಗೆ ಛೀಮಾರಿ ಹಾಕಿದ್ದನ್ನು ಅಂಧಕ, ಯಾದವ, ಭೋಜರ ವಂಶಗಳು ಒಟ್ಟಾಗಿ ಕಂಸನನ್ನು ನಿವಾರಿಸಿದ್ದು ನಿನಗೆ ತಿಳಿದೇ ಇದೆ. ಅವರ ಮೇಲ್ಪಂಕ್ತಿಯನ್ನು ಅನುಸರಿಸು. ಅರ್ಜುನ ದುರ್ಯೋಧನನನ್ನು ದಂಡಿಸಲಿ. ವಂಶ ಕುಟುಂಬಗಳ ಹಿತದೃಷ್ಟಿಯಿಂದ ಒಬ್ಬನನ್ನು ತ್ಯಜಿಸಬೇಕಾಗುತ್ತದೆ. ಒಂದು ಗ್ರಾಮದ ಹಿತದೃಷ್ಟಿಯ ಸಲುವಾಗಿ ಒಂದು ಕುಟುಂಬವನ್ನು ತ್ಯಜಿಸಬೇಕಾಗುತ್ತದೆ. ಆತ್ಮದ ಸಲುವಾಗಿ ಪ್ರಪಂಚವನ್ನೇ ತ್ಯಜಿಸಬೇಕಾಗುತ್ತದೆ. ಶುಕ್ರನು ಮಗ ಜಂಬಾಸುರನನ್ನು ತ್ಯಾಗ ಮಾಡಿದ. ವಂಶಕ್ಕೆ ಶಾಪವಾದ ಮಗನನ್ನು ತಿರಸ್ಕರಿಸಬೇಕಾಗುತ್ತದೆ, ತ್ಯಜಿಸಬೇಕಾಗುತ್ತದೆ. ಹಕ್ಕಿಗಳು ಪ್ರತಿದಿನ ಚಿನ್ನವನ್ನು ವಮನ ಮಾಡಿದ್ದನ್ನು ಕಂಡ ರಾಜನ ಕಥೆಯನ್ನು ನೀನು ಕೇಳಿದ್ದೀಯ. ಹಕ್ಕಿಗಳು ಸಣ್ಣ ಪ್ರಮಾಣದಲ್ಲಿ ಬಂಗಾರವನ್ನು ಕಕ್ಕುತ್ತಿದ್ದವು. ಒಮ್ಮೆಗೆ ಅಪಾರವಾದ ಬಂಗಾರವನ್ನು ಪಡೆಯುವ ಆಸೆಯುಂಟಾಯಿತು ದೊರೆಗೆ. ಹಕ್ಕಿಗಳ ಕೊರಳು ಹಿಸುಕಿ ಅವುಗಳನ್ನು ಛೇದಿಸಿದ. ಹಕ್ಕಿಗಳ ಒಡಲೊಳಗೆ ರಕ್ತ ಮಾಂಸ ಹೊರತು ಬೇರೇನೂ ಇರಲಿಲ್ಲ. ನೀನು ಪಾಂಡವರ ಅಪರಿಮಿತ ಆಸ್ತಿಗಾಗಿ ಹಂಬಲಿಸುತ್ತಿದ್ದೀಯೆ. ಆದರೆ ಎಲ್ಲವನ್ನು ಕಳೆದುಕೊಳ್ಳಬೇಡ.
ಕಥೆಯ ರಾಜನಂತೆ ಇದ್ದಲಿಗಾಗಿ ಮರಗಳನ್ನು ಸುಡುವ ಮಾನವರಂತಾಗಬೇಡ. ದೇವಾನುದೇವತೆಯಾದ ಇಂದ್ರನಿಂದಲೂ ಪಾಂಡವರನ್ನು ಯುದ್ಧದಲ್ಲಿ ಗೆಲ್ಲುವುದು ಅಸಾಧ್ಯ. ಧೃತರಾಷ್ಟ್ರನು ಮಾತನಾಡಲಿಲ್ಲ. ತನ್ನ ಮಾತುಗಳು ಧೃತರಾಷ್ಟ್ರನಿಗೆ ಕಹಿಯೆನಿಸುತ್ತಿವೆ ಎಂಬುದು ವಿದುರನಿಗೆ ತಿಳಿದಿತ್ತು. ಅವನು ಮುಂದುವರಿಸಿದ. ಧೃತರಾಷ್ಟ್ರ, ದುರ್ಯೋಧನನು ಮಹಾವಿನಾಶದ ಶಿಲ್ಪಿಯಾಗಲಿದ್ದಾನೆ. ಅವನಿಂದಾಗಿ ಹಲವು ರಾಜಮನೆತನಗಳು ಹೇಳಹೆಸರಿಲ್ಲದಂತೆ ನಾಶಹೊಂದುವವು. ಪಂದ್ಯದಲ್ಲಿ ಪ್ರತಿಯೊಂದು ಆಟವನ್ನೂ ಅವನು ಗೆಲ್ಲುತ್ತಿದ್ದಾನೆಂದು ನೀನು ಉಲ್ಲಸಿತನಾಗಿದ್ದೀಯೆ. ಈ ಜೂಜು ಮಹಾನ್ ವಿನಾಶಕಾರಿ ಯುದ್ಧಕ್ಕೆ ಎಡೆಮಾಡಿಕೊಡುತ್ತದೆ. ಈ ಪಂದ್ಯದ ಪ್ರಭು ಶಕುನಿಯೆಂಬುದು ನಮಗೆ ಗೊತ್ತು. ಅವನು ಯಾವಾಗಲೂ ಮೋಸದಾಟ ಆಡುತ್ತಾನೆ. ಅವನು ಅವನ ದೇಶಕ್ಕೇ ಹೋಗಲಿ. ಈ ಆಟ ಯುದ್ಧಕ್ಕೆ ನಾಂದಿಯಾಗುವುದು ಬೇಡ. ಧೃತರಾಷ್ಟ್ರನಿಗೆ ವಿದುರನ ಮಾತುಗಳಿಂದ ತುಂಬ ಅಸಮಾಧಾನವಾಯಿತಾದರೂ ಅವನು ಮೌನಿಯಾಗಿಯೇ ಇದ್ದ. ಆದರೆ ದುರ್ಯೋಧನನಿಂದ ಸುಮ್ಮನಿರಲಾಗಲಿಲ್ಲ. ದುರ್ಯೋಧನ ಹೇಳಿದ, ವಿದುರ, ನೀನು ಯಾವಾಗಲೂ ಪಾಂಡವರ ಹೊಗಳುಭಟ್ಟ. ಅವರನ್ನು ಹೊಗಳುತ್ತೀಯೆ, ನಮ್ಮನ್ನು ನಿಂದಿಸುತ್ತೀಯೆ. ತಮಗಿಷ್ಟವಾದವರಿಗೆ ಒಳಿತನ್ನು, ಇಷ್ಟವಾಗದವರಿಗೆ ಕೆಡುಕನ್ನು ಬಯಸುವುದು ಮಾನವ ಸಹಜ ಸ್ವಭಾವ. ನಾವು ಹಾವಿಗೆ ಹಾಲೆರೆದಂತೆ ನಿನಗೆ ಅನ್ನ ಆಹಾರ ಕೊಟ್ಟು ಬೆಳೆಸಿದೆವು. ನಾವು ಶತ್ರುಗಳನ್ನು ಸೋಲಿಸಿ ಅನುಕೂಲಕರ ಸ್ಥಿತಿಯಲ್ಲಿದ್ದೇವೆ. ಆದರೆ ನೀನಾದರೋ ಶತ್ರುಗಳೊಡನೆ ರಾಜಿ ಮಾಡಿಕೊಳ್ಳುವಂತೆ ಹೇಳುತ್ತಿದ್ದೀಯೆ. ನಿನಗೆ ನಾಚಿಕೆಯಾಗಬೇಕು. ವಿದುರ, ನಿನಗೆ ನಮ್ಮ ಶತ್ರುಗಳನ್ನು ವೈಭವೀಕರಿಸುವುದರಲ್ಲಷ್ಟೇ ತೃಪ್ತಿಯಿಲ್ಲ. ನಮ್ಮ ಮೇಲೆ ದೋಷಾರೋಪಣೆಯನ್ನೂ ಮಾಡುತ್ತೀಯೆ. ವಯೋವೃದ್ಧರಾಗಿ ಪ್ರಬುದ್ಧರಾಗಿರುವವರ ಬಳಿ ಹೋಗಿ ಅವರ ಕಾಲ ಬುಡದಲ್ಲಿ ಕುಳಿತು ಪಾಠ ಕಲಿ. ನಿನ್ನನ್ನು, ನಿನ್ನ ಸ್ವಭಾವವನ್ನು ನಾವು ಬಹಳ ದಿನಗಳಿಂದ ಬಲ್ಲೆವು. ವಿದುರ, ಇಡೀ ಪ್ರಪಂಚಕ್ಕೆ ನ್ಯಾಯದಾತನು ಒಬ್ಬನೇ. ಆ ಪರಮೋಚ್ಚ ನ್ಯಾಯದಾತನ ಆಣತಿಯಂತೆ ನಾನು ನಡೆದುಕೊಳ್ಳುತ್ತಿದ್ದೇನೆ. ಯಾರು ಶತ್ರುವಿನ ಮಿತ್ರರಾಗಿದ್ದು ಅವಿಧೇಯರಾಗಿರುವರೋ ಅಂತಹವರಿಗೆ ಆಶ್ರಯ ಕೊಡಬಾರದು. ಆದ್ದರಿಂದ ವಿದುರ, ನಿನಗಿಷ್ಟ ಬಂದಲ್ಲಿಗೆ ಹೋಗು. ದುರ್ಯೋಧನನ ಮಾತುಗಳು ವಿದುರನನ್ನು ಮುಳ್ಳಿನಂತೆ ಇರಿದವು. ವಿದುರ ಧೃತರಾಷ್ಟ್ರನಿಗೆ ಹೇಳಿದ. ಹೇಳು ಮಹಾರಾಜ, ನಿಷ್ಪಕ್ಷಪಾತದಿಂದ ಮಾತಾಡು. ಈ ಜನ ಎಂಥ ನೀಚರೆಂದು ಹಿತಚಿಂತಕನನ್ನೇ ಹೊರದೂಡುತ್ತಿರುವವರು ಇವರು. ಎಲ್ಲದಕ್ಕೂ ನೀನೇ ಸಾಕ್ಷಿಯಾಗಿರುವೆ. ಧೃತರಾಷ್ಟ್ರ ಏನೊಂದು ಮಾತನ್ನೂ ಆಡಲಿಲ್ಲ. ವಿದುರ ನಿಟ್ಟುಸಿರಿಟ್ಟು ನುಡಿದ.
ರಾಜರ ಆಶ್ರಯ ಶಾಶ್ವತವಲ್ಲ. ಅವರು ಆಶ್ರಯ ಕೊಡುತ್ತಾರೆ, ಸೌಜನ್ಯದ ಮಾತನಾಡುತ್ತಾರೆ. ಆಮೇಲೆ ದೊಣ್ಣೆಯಿಂದ ಬಡಿದು ಓಡಿಸುತ್ತಾರೆ. ದುರ್ಯೋಧನನತ್ತ ತಿರುಗಿ ಹೇಳಿದ, ದುರ್ಯೋಧನ, ನನ್ನನ್ನು ಅಪ್ರಬುದ್ಧನೆಂದು ಭಾವಿಸಿರುವೆ ಅಲ್ಲವೇ? ಒಬ್ಬ ಮನುಷ್ಯನನ್ನು ಮಿತ್ರನನ್ನಾಗಿ ಒಪ್ಪಿಕೊಂಡು, ಸಲಹೆಗಾರನಾಗಿ ಒಪ್ಪಿಕೊಂಡು ನಂತರ ಅನ್ಯಾಯವಾಗಿ ಅವನಲ್ಲಿ ತಪ್ಪನ್ನು ಕಂಡುಹಿಡಿದು ತಿರಸ್ಕರಿಸುವವನು ಅಪ್ರಬುದ್ಧ. ಮಹಾರಾಜ, ಹಾಡಿ ಹೊಗಳಿ ಒಡೆಯನಿಗೆ ಕೃತಘ್ನರಾಗಿ ನಡೆದುಕೊಳ್ಳುವ ಮಂದಿ ಪ್ರಪಂಚದಲ್ಲಿ ಬೇಕಾದಷ್ಟು ಇದ್ದಾರೆ. ಆದರೆ ಕೇಳಲು ಅಹಿತಕರವಾದರೂ ಧೈರ್ಯದಿಂದ ಅಂಥ ವಿವೇಚನಾಯುಕ್ತ ಸಲಹೆ ನೀಡುವವರು ವಿರಳ. ಅಂಥ ಸಲಹೆಯನ್ನು ಮಾನ್ಯ ಮಾಡುವವರು ಇನ್ನೂ ವಿರಳ. ಪ್ರಾಮಾಣಿಕವಾದ ಸಲಹೆ ನೀಡುವವನು ದೊರೆಯ ನಿಜವಾದ ಮಿತ್ರ. ಅದು ಕೇಳಲು ಹಿತಕರವಾಗಿರಲಿ, ಅಹಿತಕರವಾಗಿರಲಿ. ಧೃತರಾಷ್ಟ್ರನ ಮಕ್ಕಳಿಗೆ ಕೀರ್ತಿ ಅಭ್ಯುದಯಗಳನ್ನಲ್ಲದೆ ಬೇರಾವುದನ್ನು ನಾನು ಬಯಸುವುದಿಲ್ಲ. ದೇವರು ಒಳ್ಳೆಯದು ಮಾಡಲಿ ಮಹಾರಾಜ, ಅಭ್ಯುದಯ ಹೊಂದಿ ಕೀರ್ತಿವಂತನಾಗು. ದ್ಯೂತವು ಮುಂದುವರೆದಿತ್ತು. ಯುಧಿಷ್ಠಿರ ಒಂದೊಂದಾದ ಮೇಲೊಂದರಂತೆ ಅಮೂಲ್ಯ ಸಂಪತ್ತನ್ನು ಕಳೆದುಕೊಂಡನು. ಜಯಲಕ್ಷ್ಮಿ ಅವನ ಮೇಲೆ ನಗೆ ಬೀರಲೇ ಇಲ್ಲ. ಆಗ ಶಕುನಿ ಕೇಳಿದ, ಯುಧಿಷ್ಠಿರ, ಎಲ್ಲವನ್ನೂ ಸೋತೆ, ಪಣಕ್ಕಿಡಲು ಇನ್ನೂ ಏನಾದರೂ ಉಳಿದಿದೆಯಾ? ಎಲವೋ ಶಕುನಿ, ನನ್ನ ಐಶ್ವರ್ಯವು ಇಷ್ಟಕ್ಕೇ ತೀರಿತೆ? ಕಾಯಿ ಹೂಡು, ದಾಳ ಹಾಕು, ಒಂದಾಟಕ್ಕೆ 1 ಕೋಟಿ ಹೂಡಿದ್ದೇನೆ ಎಂದ. ಯುಧಿಷ್ಠಿರ ಹೊಸ ಪಣವನ್ನು ಒಡ್ಡುತ್ತಲೇ ಹೋದ. ಹೀಗೆ ತನ್ನ ಭಂಡಾರವನ್ನೇ ಸೋತ. ಶಕುನಿ ಮೋಸದಾಟ ಆಡುತ್ತಾ ಪ್ರತಿ ಸಲವೂ ಗೆದ್ದನು. ಮುಂದೇನು ಶಕುನಿ ಕೇಳಿದ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.